ನಮಸ್ಕಾರ ಎಲ್ಲರಿಗೂ. ಸ್ಪೆಷಲಿ ಈ ವಿಡಿಯೋ ರೈತರಿಗೆ ಅಂತಾನೆ. ನಾನು ಹೇಳೋ ವಿಚಾರನ ನೀವು ಈ ಕೂಡಲೇ ಮಾಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಇನ್ನು ಒಂದು ವಾರದಲ್ಲಿ ಇದಕ್ಕೆ ಕೊನೆಯ ದಿನಾಂಕ ಆಗಿದೆ. ಯಾವ್ದ್ರ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಕು ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಿದಿರೆ ಕೊನೆವರೆಗೂ ನೋಡಿ. ರೈತರಿಗೆ ತುಂಬ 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 ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಹೌದು, ನೀವು ಇವಾಗ crop insurance ಮಾಡಿಸಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋ ನೋಡಿಬಿಟ್ಟು ಕ್ರಾಪ್ ಇನ್ಶೂರೆನ್ಸ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಾಗೆಯೇ ನಿಮಗೆ ಕೊನೆಯ ದಿನಾಂಕ, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಪ್ರತಿಯೊಂದನ್ನು ನಿಮ್ಗೆ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೌದು ನೋಡಿ, ಸಹಾಯಕ ಕೃಷಿ ನಿರ್ದೇಶಕರಾಗಿರುವಂಥ ನಾಗೇಂದ್ರ ರಂಗೇಗೌಡ ಅವರು ಈ ಸಾಲಿನ ಮುಂಗಾರು ಹಂಗಾಮಿಯ ಕರ್ನಾಟಕ ರೈತರ ಸುರಕ್ಷಾ pradhanamantri fasal bima yojane, ನಿಮಗೆಲ್ಲ ಗೊತ್ತು, ತುಂಬ ಜನ ಫಸಲ್ bima yojane ಅಡಿಯಲ್ಲಿ ಕ್ರಾಪ್ ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೊಂಡಿರ್ತೀರ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಲೂ ನಿಮಗೆ ಗೊತ್ತಿರುತ್ತೆ. ಈಗ ನಿಮಗೆ ಬರ ಪೀಡಿತ ಅಥವಾ ಮುಂಗಾರಲ್ಲಿ ನೀವು ಬೆಳೆದಿರುವಂಥ ಬೆಳೆ ಏನಾದರೂ ನಾಶ ಆಯಿತು ಅಂತ ಹೇಳಿದ್ರೆ, ನೀವೇನಾದರೂ ಅದಕ್ಕೆ ಇನ್ಶೂರೆನ್ಸ್ನ ಮಾಡಿಸ್ಕೊಂಡಿದ್ರೆ ನಿಮಗೆ ದುಡ್ಡು ಕ್ಲೈಮ್ ಆಗುತ್ತೆ. ಈಗ ಹೆಲ್ತ್ ಇನ್ಶೂರೆನ್ಸ್ಗಳಲ್ಲಿ ಯಾವ ರೀತಿ ನಮಗೆ ಸರ್ಜರಿ ಎಲ್ಲ ಆದಮೇಲೆ ನಮಗೆ ಕ್ಲೈಮ್ ಆಗುತ್ತೆ, ಇಲ್ಲ ರಿಯಂಬರ್ಸ್ಮೆಂಟ್ ಆಗುತ್ತೆ, ಅದೇ ರೀತಿ ಇದು ಕೂಡ crop insurance. ಏನಾದರೂ ಬರ ಬಂತು, ನೀರಿಲ್ಲ ಅಥವಾ ಏನಾದರೂ ಮಳೆಯಲ್ಲಿ ಬೆಳೆದಿರುವಂಥ ಬೆಳೆಗಳು ನಾಶ ಆಯಿತು ಅಂತ ಹೇಳಿದ್ರೆ ನಿಮಗೂ ಕೂಡ ಇನ್ಶೂರೆನ್ಸ್ ಇರುತ್ತೆ. ಇದನ್ನು ಬಹಳಷ್ಟು ರೈತರು ಆಲ್ರೆಡಿ ಮಾಡಿಸ್ಕೊಂಡಿರ್ತೀರ. ಬಟ್ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈಗಲೇ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆಯೇ ಯಾವೆಲ್ಲ ಬೆಳೆಗಳಿಗೆ ಮಾಡಿಸ್ಕೋಬೋದು ಅಂತ ಹೇಳ್ತೀನಿ ನೋಡಿ. ರಾಗಿ ಮುಂಗಾರು, ನವಣೆ ಮುಂಗಾರು, ಹುರುಳಿ ಮುಂಗಾರು, ನೆಲಗಡಲೆ ನೀರಾವರಿ ಜೊತೆಗೆ ಮುಂಗಾರು, ಸಜ್ಜೆ ನೀರಾವರಿ ಮುಂಗಾರು, ತೊಗರಿ ಮುಂಗಾರು, ಭತ್ತ ನೀರಾವರಿ ಮತ್ತು ಮುಂಗಾರು. ಸೊ ಇವಾಗ ಇದೆರಡು ಕ್ಲೈಮೇಟಿಗೆ ನಮಗೆ ಏನು ಬೆಳೆ ಆದರೂ ಸರಿ ಆಗಿಲ್ಲ ಅಂದರೂ ಸರಿ ಅದಕ್ಕೆ ಇನ್ಶೂರೆನ್ಸ್ನ ಇವಾಗ ನಾವು ಮಾಡಿಸ್ಕೋಬೋದಾಗಿದೆ. ರಾಗಿ, ನವಣೆ, ಹುರುಳಿ, ನೆಲಗಡಲೆ, ಸಜ್ಜೆ, ತೊಗರಿ, ಭತ್ತ ಇದಿಷ್ಟು ಐಟಮ್ಗಳಿಗೆ ಮಾಡಿಸ್ಕೋಬೋದಾಗಿದೆ. ಇದನ್ನು ನಾವೆಲ್ಲಿ ನೋಂದಾಯಿಸ್ಕೋಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಈ ಲೋನು ಅಂತ ಈ ಇನ್ಶೂರೆನ್ಸ್ನ ಮಾಡಿಸ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಸೇವಾ ಕೇಂದ್ರಗಳು ಬೆಂಗಳೂರನ್ನು, ಕರ್ನಾಟಕವನ್ನು ಅಥವಾ ನಿಮ್ಮ ಕೃಷಿ ನಿರ್ದೇಶಕ ಕಚೇರಿಗಳಿಗೆ ಹೋಗಿ ನೀವು ಇದನ್ನು ಮಾಡಿಸ್ಕೋಬೋದಾಗಿದೆ. ಹಾಗೆಯೇ ನಿಮಗೆ ತಾಲೂಕಿನ ಪ್ರತಿನಿಧಿದು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೂಡ ಸರ್ಕಾರದಿಂದ ಕೊಟ್ಟಿದ್ದಾರೆ. ಆ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ನಂಬರಿಗೆ ಕರೆ ಮಾಡಿದ್ರೆ ನಿಮಗೆ ಅದಕ್ಕೆ ಸಂಪೂರ್ಣವಾಗಿರುವಂಥ ಹೆಲ್ಪ್ನ ಅವರು ಮಾಡ್ತಾರೆ. ಜೊತೆಗೆ ಇನ್ನೊಂದು ವಿಚಾರನ ಖಂಡಿತವಾಗ್ಲೂ ನೆನ್ಪಿಟ್ಕೊಳ್ಳಿ, ಇದನ್ನು ಮಾಡಿಸೋದಕ್ಕೆ ನಿಮಗೆ 16ನೇ ತಾರೀಕು ಆಗಸ್ಟ್ 2024 ಕೊನೆಯ ದಿನಾಂಕ ಆಗಿರುತ್ತೆ. ಇನ್ಶೂರೆನ್ಸ್ ಮಾಡಿಸೋರಿಗೆ ಇನ್ನು ಒಂದು ವಾರ ಅಷ್ಟೇ ಅವಕಾಶ ಇರುವಂಥದ್ದು. ಹಾಗಾಗಿ ಈ ಕೂಡಲೇ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರ್ಯಾರೆಲ್ಲ ಇನ್ಶೂರೆನ್ಸ್ನ ಮಾಡಿಸ್ಲಿಲ್ಲ ನಿಮ್ಮ ಬೆಳೆಗಳಿಗೆ ಅರ್ಜೆಂಟಾಗಿ ಮಾಡಿಸಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಹೇಗೆ ಏನು ಅಂತ ಗೊತ್ತಿಲ್ಲ, ಸೇಫ್ಟಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ಹೋಗಿ ಇನ್ಶೂರೆನ್ಸ್ನ ಮಾಡಿಸಿ. 16ನೇ ತಾರೀಕು ಕೊನೆಯ ದಿನಾಂಕ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.